ಬಹುಸಂಖ್ಯಾತರ ಆಹಾರ ಪದ್ಧತಿ ಮುನ್ನೆಲೆಗೆ ಬಂದಿದೆ. ಬ್ರಾಹ್ಮಣ್ಯವಾದವನ್ನ ಅದ್ರ ಮೇಲೆ ನೀವು ಏರಿಕೆ ಮಾಡಲಿಕ್ಕೆ ಬರಬೇಡಿ.
ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಬಹುಸಂಖ್ಯಾತರ ಆಹಾರ ಪದ್ಧತಿ ಮುನ್ನೆಲೆಗೆ ಬಂದಿದೆ. ಬ್ರಾಹ್ಮಣ್ಯವಾದವನ್ನ ಅದ್ರ ಮೇಲೆ ನೀವು ಏರಿಕೆ ಮಾಡಲಿಕ್ಕೆ ಬರಬೇಡಿ. ಇದು ನಮ್ಮ ಜಿಲ್ಲೆ, ನಮ್ಮ.
ಹಿತಾಸಕ್ತಿಗಳು ಊಟ, ಸಾಹಿತ್ಯ, ಭಾಷೆ ವಿಚಾರದಲ್ಲಿ ಅವರದೇ ಆದಂತಹ ಒಂದು ಸಮುದಾಯಕ್ಕೆ ಬೇಡವಾದಂತಹ ಛಾಪನ್ನು ಮೂಡಿಸೋಕೆ ಹೊರಟಿದ್ದಾರೆ. ಇಡೀ ರಾಜ್ಯಾದ್ಯಂತ ಮತ್ತೆ ವಿಶ್ವಾದ್ಯಂತ ಬರುವಂತಹ ಜನಗಳಿಗೆ ಮಂಡ್ಯ ನೆಲದ ಆಹಾರ ಪದ್ಧತಿಯನ್ನು ಉಣಬಡಿಸಬೇಕು ವಿನಃ ನಾರ್ತ್ ಕರ್ನಾಟಕದಿಂದ ಬಂದಂತಹ ಈ ಶೇಂಗಾ, ಖಡಕ್ ರೊಟ್ಟಿ ಅದನ್ನೇ ಮಂಡ್ಯದಲ್ಲೂ ಬಡಿಸಿದ್ರೆ ಮಂಡ್ಯದ ನೆಲದ ಊಟದ ಗಮ್ಮಲು, ಅಸ್ಮಿತೆ, ರುಚಿ, ಸೊಗಡು ಅವ್ರಿಗೇನು ಗೊತ್ತಾಗುತ್ತೆ? ಅಲ್ಲಲ್ಲೇ ಆ ಪ್ರಾದೇಶಿಕವಾಗಿ ಸಿಗುವಂತಹ ಆಹಾರನ ಕೊಡುವ ಸಸ್ಯಾಹಾರ ಎಷ್ಟು ಮುಖ್ಯನೋ ಮಾಂಸಾಹಾರನೂ ಅಷ್ಟೇ.
ಮತ್ತು ಸಮ್ಮೇಳನದ ಅಧ್ಯಕ್ಷರಿಗೆ ಮತ್ತು ಈ ಕಸಾಪದ ರಾಜ್ಯಾಧ್ಯಕ್ಷರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು, ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೂ ಅವಕಾಶ ಇರಬೇಕು. ಇದು ಕನ್ನಡಿಗರ ಆಹಾರ ಕ್ರಮನೂ ಕೂಡ ಆಗಿದೆ. ಯಾಕಂತಂದ್ರೆ ಎಲ್ಲ ನಮಗೆ 100ಕ್ಕೆ 100% ಕನ್ನಡಿಗರು ಎಲ್ಲರೂ ಸಸ್ಯಾಹಾರಿಗಳಲ್ಲ, 90% ಜನ ಮಾಂಸಾಹಾರಿಗಳಿದ್ದಾರೆ. ಯಾಕೆ ನೀವು ಅವ್ರನ್ನ ಮೂಲೆಗೆ ಸರಿಸುವಂತ ಪ್ರಯತ್ನ ಮಾಡ್ತಿದ್ದೀರಿ? ಇದು ನಿಲ್ಲಬೇಕು, ಈ ತಾರತಮ್ಯ ನಿಲ್ಲಬೇಕು. ನಿಜವಾದ ಅರ್ಥದಲ್ಲಿ ಕನ್ನಡ ಕಟ್ಟೋದು ಅಂತ ಹೇಳಿದ್ರೆ ಎಲ್ಲರನ್ನು ಎಲ್ಲಾ ವಿಚಾರಗಳು ಒಳಗೊಳ್ತಕ್ಕಂಥ ಕೆಲಸ ಆಗ್ಬೇಕು ಸಾಹಿತ್ಯ ಸಮ್ಮೇಳನದಲ್ಲಿ. ಯಾಕಂದ್ರೆ ಇದು ಕೇವಲ ಸಸ್ಯಾಹಾರಿ ಕನ್ನಡಿಗರ ಸಾಹಿತ್ಯ ಸಮ್ಮೇಳನ ಅಲ್ಲ, ಎಲ್ಲ ಏನು ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು ಮತ್ತೆ ಎಲ್ಲ ಮಾಂಸಾಹಾರಿ ಮತ್ತು ಸಸ್ಯಾಹಾರಿ ಎಲ್ಲರೂ ಕೂಡ ಸೇರೋದ್ರಿಂದ ಆಹಾರ ಯಾಕೆ ಮುಖ್ಯ ಅಂತ ಹೇಳಿದ್ರೆ ಅದು ಒಂದು ತಾರತಮ್ಯವನ್ನು ಪ್ರತಿನಿಧಿಸ್ತಾ ಇದೆ. ನಮಗೆ ಇಲ್ಲಿ ಮಾಂಸ ತಿನ್ಬೇಕಲ್ಲ ಹೋಗಿ ಅಂತಕ್ಕಂಥದ್ದಕ್ಕಲ್ಲ ಇದು. ಈ ತಾರತಮ್ಯವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೆ ಸಮ್ಮೇಳನಗಳು ಇತಿಶ್ರೀಯನ್ನು ಆಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಡ್ಡಾಯವಾಗಿ ಒಂದು ಹೊತ್ತಿಗಾದ್ರೂ ಕೂಡ ಮಾಂಸಾಹಾರವನ್ನ ಬಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಒಂದ್ ವೇಳೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವುಗಳೇ ಪ್ರತ್ಯೇಕವಾಗಿ ಮಾಂಸಾಹಾರವನ್ನ ಬಡಿಸ್ತಕ್ಕಂಥ ಪರ್ಯಾಯವಾಗಿ ನಾವು ಕಾರ್ಯಕ್ರಮನ ಮಾಡ್ಬೇಕಾಗತ್ತೆ. ಅದಕ್ಕೆ ಅವಕಾಶ ಕೊಡ್ದೇನೆ.
ನಾನ್ ವೆಜ್ಗೆ ಅಂದರೆ ಬಾಡಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತದೆ, ರುಚಿಗೆ ಆಗಲಿ ಅಥವಾ ಸ್ವಾದಕ್ಕೆ ಆಗಲಿ ಹೆಚ್ಚು ಮಾನ್ಯತೆ ಕೊಡ್ತದೆ. ಅದರಿಂದ.
ಇಲ್ಲ, ಅದು ಸಾಹಿತ್ಯ ಸಮ್ಮೇಳನ. ಸಾಹಿತ್ಯವನ್ನ ಉಣಬಡಿಸ್ತಕ್ಕಂಥ ಕೆಲಸ ಇಲ್ಲಿ ಆಗ್ಬೇಕಾಗಿದೆ. ಅದು ಎಲ್ಲ ಜಾತಿ ಧರ್ಮ ಅಪರಾಧ ಅನ್ನುವಂತನು ಮತ್ತು ಅದನ್ನು ಸೇವನೆ ಮಾಡುವಂಥದ್ದು ಕೂಡ ಒಂದು ಅಪರಾಧಿ ಕೃತ್ಯ ಅನ್ನುವಂತ ಅಂತ ಬಿಂಬಿಸುವಂತ ಕೆಲಸ ಈ ವಿಚಾರವನ್ನ ನಮ್ಗೆ ಗಮನಕ್ಕೆ ತಂದಾಗಾಯ್ತು. ಆಹಾರ ಸಂಸ್ಕೃತಿ, ಆಹಾರ ಹಕ್ಕನ್ನ ಸಮಾನವಾಗಿ ನೋಡ್ತಕ್ಕಂಥ ಒಂದು ಪರಿಕಲ್ಪನೆ ತುಂಬಾ ಅವಶ್ಯಕತೆ ಇದೆ. ಸಾಹಿತ್ಯ ಪರಿಷತ್ತು ಉಗಮ ಆದಾಗಿಂದನು ಮತ್ತೆ ಸಾಹಿತ್ಯ ಸಮ್ಮೇಳನಗಳು ಪ್ರತಿ ಸಂದರ್ಭದಲ್ಲಿ ನಡೆದಾಗ್ಲೂ ಕೂಡ ಈ ಶೂದ್ರ ಮತ್ತು ದಲಿತ ಮತ್ತಿತರೆ ಸಮುದಾಯಗಳ ಆಹಾರ ಸಂಸ್ಕೃತಿ, ಅವರ ಆಚಾರ ವಿಚಾರಗಳು, ಅವರ ನಡವಳಿಕೆಗಳನ್ನ ಹೊರಗಿಟ್ಟೆ ಸಮ್ಮೇಳನ ಮಾಡ್ಕೊಂಡು ಬಂದಿರೋದಕ್ಕೆ ಸಾಕಷ್ಟು ನಿದರ್ಶನಗಳಿದಾವೆ. ಒಬ್ಬ ಶೂದ್ರ ಕುವೆಂಪು ಸಮ್ಮೇಳನ ಅಧ್ಯಕ್ಷರಾಗಬೇಕಾದ್ರೆ ಬಹಳ ವರ್ಷಗಳಾಯ್ತು. ಒಬ್ಬ ದಲಿತ ಸಿದ್ಧಲಿಂಗಯ್ಯ ಸಮ್ಮೇಳನ ಅಧ್ಯಕ್ಷರಾಗಬೇಕಾದ್ರೆ 80 ಸಮ್ಮೇಳನಗಳು ಕಳೀಬೇಕಾದಂತ ಸಂದರ್ಭ ಬಂತು. ಅಂದ್ರೆ ಈ ನಾಡಲ್ಲಿ ಇನ್ನೂ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅನ್ನೋದ್ರ ಅರ್ಥ. ಇಲ್ಲಿ ನಾವು ಚರ್ಚೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಏನಂತಂದ್ರೆ, ಆಹಾರದ ವಿಚಾರದಲ್ಲಿ ಯಾಕೆ ತಾರತಮ್ಯ ಅನ್ನುವಂಥದ್ದು, ಈ ತಾರತಮ್ಯವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಹಾರ ಸಸ್ಯಾಹಾರಿಗಳಿಗೆ ಏನ್ ಗೌರವ ಮತ್ತು ಮಾನ್ಯತೆ ಇದೆಯೋ ಮಾಂಸಾಹಾರಿಗಳಿಗೂ ಅದೇ ರೀತಿಯ ಗೌರವ ಮತ್ತು ಮಾನ್ಯತೆ.
ತುಂಬಾ ಒಳ್ಳೆಯದು. ಯಾಕಂದ್ರೆ ಆಹಾರ ಮನುಷ್ಯನಿಗೆ ಬಹಳ ಶಕ್ತಿಯುತವಾಗಿ ಪೋಷಕಾಂಶವನ್ನು ಕೊಡುವಂಥದ್ದು. ಅದರಲ್ಲಿ ಮಾಂಸಾಹಾರ ಅತಿ ಹೆಚ್ಚು ಪೋಷಕಾಂಶ ಇರುವಂತಹ ಆಹಾರ. ಆದ್ರಿಂದ ಆಹಾರ ನಮ್ಮ ಮೂಲಭೂತ ಹಕ್ಕು ಕೂಡ, ಸಂವಿಧಾನ ಕೊಡಮಾಡಿರುವ ಹಕ್ಕು. ಆಹಾರದಲ್ಲಿ ತಾರತಮ್ಯ ಬೇಡ. ಇವರು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಅವರಿಗೆ ಮಾಂಸಾಹಾರದವ್ರದ್ದು ಯಾವುದನ್ನು ಆದ್ಯತೆಗೆ ತಗೊಳ್ಳದೆ ಓನ್ಲಿ ಸಸ್ಯಾಹಾರದ ಊಟದ ಮೆನ್ಯೂ ಮಾತ್ರ ತಯಾರು ಮಾಡೋದು.
ನಡೀತಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಾಡೂಟದ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ಜೋಶಿ ಹೇಳಿರುವಂತಹ ಹೇಳಿಕೆ ಸರಿಯಾಗಿರುವಂತದ್ದಲ್ಲ. ಜನ ಅವರ ಸಂಸ್ಕೃತಿಯನ್ನ ಮತ್ತು ಅವರ ಪಾರಂಪರೆಯನ್ನ ಈ ಒಂದು ಬಾಡೂಟದ ಮುಖಾಂತರ ಪ್ರತಿನಿಧಿಸಬೇಕು ಅಂತ ಹೇಳಿ ತಮ್ಮ ಹಕ್ಕನ್ನ ಅವರು ಕೇಳ್ತಾ ಇದ್ದಾರೆ. ಆದ್ರೆ ಜೋಶಿ ಅವರು ಬಾಡೂಟವನ್ನ ಹೆಂಡಕ್ಕೆ, ಸಿಗರೇಟ್ಗೆ, ಬೇರೆ ಬೇರೆ ದುಶ್ಚಟಗಳಿಗೆ ಹೋಲಿಸಿ ಬಾಡೂಟ ಮಾಡೋದೇ ಒಂದು ಅಪರಾಧ ಅನ್ನುವ ರೀತಿನಲ್ಲಿ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ಖಂಡಿಸಬೇಕಾಗಿರುವಂತ ವಿಚಾರ ಅಂತಾನೆ ಹೇಳ್ಬೋದು. 86 ಸಾಹಿತ್ಯ ಸಮ್ಮೇಳನಗಳು ನಡೆದಂತ ಸಂದರ್ಭದಲ್ಲಿ ಯಾಕೆ ಈ ವಿಚಾರ ಮುನ್ನೆಲೆಗೆ ಬರ್ಲಿಲ್ಲ ಅಂತಂದ್ರೆ, ಅವತ್ತಿಂದನೂ ಕೂಡ ಬ್ರಾಹ್ಮಣ್ಯವಾದವನ್ನ ಎತ್ತಿಡಿತಾ ಅಲ್ಪಸಂಖ್ಯಾತರ ಆಹಾರದ ಪದ್ಧತಿಯನ್ನೇ ಶ್ರೇಷ್ಠ ಅಂತ ಹೇಳಿ ಬಿಂಬಿಸ್ತಾ ಬಹುಸಂಖ್ಯಾತರ ಆಹಾರ ಪದ್ಧತಿಯನ್ನ ಇವರುಗಳು ಅದು ತುಂಬಾ ಕೀಳು ಕೆಳಮಟ್ಟದ್ದು ಮತ್ತೆ ಅದಕ್ಕೆ ಒಂದು.
ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.